ನೋಡಿ, ನಮ್ಮ ರೋಡ ರಸ ಎಳಿತಾ ಇದ್ದಾನೆ, ಝೂಮ್ ಮಾಡಿ.
ನೋಡಿ ಗಾಯ್ಸ್, ಗೌಡ ನೋಡಿ ನೋಡಿ ಒಂದ್.
ಮೆಣಸಿನ್ಕಾಯಿ
ಬೇಕು.
ಕಂಟೆಂಟ್ ಇಲ್ದಿರೋ ಓಡೋಗಿದೆ, ಇನ್ನೂ ನಿನ್ ಕಂಟೆಂಟ್ ಸಿಕ್ಕಿದೆ ಇವಾಗ.
ಇಲ್ಲ, ಹಾಕ್ಬಿಡ.
ಇದು ಫುಲ್ ಎಲ್ಲ ಹಂಗೆ.
ಭಟ್ರು ಬಂದ್ರು ನಮ್ಮ ಗೌಡ್ರು.
ಎಲೆ ಬೇಡ, ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಬಿಡು. ಇನ್ನು
ಪುದೀನ ಇತ್ತಲ್ಲ, ಅದು ಕವರಲ್ಲಿ ಒಂದು ಎರಡು ಕಡೆ ಹಾಕಿದ್ದೆ.
ಪುದೀನ ಅಲ್ವಾ?
ಅವಾಗ ನಿಮ್ಮ ಕೈಲಿ ಕೊಟ್ಟಿದ್ದು.
ನೋಡಿ ಫ್ರೆಂಡ್ಸ್, ಈರುಳ್ಳಿ ಹಾಕ್ಕೊಬೇಕು.
ಇವರ ಯೂಟ್ಯೂಬ್
ನಮ್ಮ ಮನೆ ನೋಡಿದ್ರೆ ನಗಿ.
ಇವರ ಯೂಟ್ಯೂಬ್ ನೋಡಿ ಮಾಡ್ತಾರೆ.
ಗೌಡು, ಗೌಡು.
ಗೌಡ್ರ ಮನೆ ಊಟ.
ಪುದೀನ.
ಇರೋ ನಿಮಿಷ, ಹುಡುಕ್ತಾ ಇದೀನಪ್ಪ ಅದನ್ನೇ.
ನಿಮ್ ಜೊತೆ ನಿಮ್ ಕೈಗೆ ಕೊಟ್ಟೆ ಹ್ಯಾಂಡ್ ಕವರಲ್ಲಿ.
ಅಲ್ಲಿ ಗೌಡ್ರ ಮನೆ ಊಟ.
ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಏನಾಮೇಲೆ? ಏ, ಶುಂಠಿ ಬೆಳ್ಳುಳ್ಳಿ paste.
ಇಲ್ಲೇ ಐತೆ. ನನ್ನ ಕೈಲ ಅಷ್ಟಪ್ಪ ಬರ್ತೈತಪ್ಪ.
ಈರುಳ್ಳಿ ಒಂಚೂರು ಜಾಸ್ತಿ ಆಯ್ತು.
ಹಾಕ್ಲಾ ಮೆಣಸಿನ್ಕಾಯಿ?
ಹಾಕ್ರಿ, ಬಿಡ್ ರುಬ್ಬಕ್ ತಾನೆ, ಹಾಕ್ರಿ ಹಂಗೆ ರುಬ್ಬಕ್ ಕಲ್ಸ್ರೆ.
ರುಬ್ಬ ಕಲ್ಸ್ತೀಯಾ?
ಏ, ರುಬ್ಬೋದ್ ಗಿಬ್ಬೋದೆಲ್ಲ ಇಲ್ಲ.
ಇದು ಚಕ್ಕೆ ಹಂಗೆ ತಿಂತೀರಾ?
ಡೇ ಹಾಕೊಳ್ಳಿ.
ರುಬ್ರೆ ಸಾಕು.
ಹ್ಞೂ, ರುಬ್ತಾರೆ ನೀವು ಕುತ್ಕೊಂಡು.
ಚಿಕನ್ ಒಂದು ಏನು ಎಷ್ಟು?
ಏ ಏ, ರುಬ್ಬೋದೆಲ್ಲ ಬೇಡ.
ಎರಡು ರೌಂಡ್ ಅಷ್ಟೇ.
ಎಲ್ಲ ತಗೊಳ್ಬೇಕಾ?
ಸಾಕು. ಏನಕ್ಕೆ?
ಇಟ್ಕೊಳತ್ತೆ.
ಅವು ಟೊಮೆಟೊ ಹಾಕು, ಟೊಮೆಟೊ ಹಾಕು.
ಇಲ್ಲ ಏ ಅಭಿ, ಏಯ್,
ಟೊಮಾಟೊ ಹಾಕ್ರಿ.
ಟೊಮೆಟೊ ಹಾಕು.
ಉಪ್ಪೆಲ್ಲ.
ಅಯ್ಯೋ, ಕಾಲಲ್ಲಿ ಏನಾಗುತ್ತೆ, ಟೊಮೆಟೊ ಹಾಕಪ್ಪ.
ಇವಾಗ ಹಾಕೋ ಉಪ್ಪು.
ಏನು ಉಪ್ಪು ಇವಾಗೆ ಹಾಕ್ತಾ ನೀನು?
ಚಿಕ್ಕ ಇದು ಆಫ್ ಮಾಡಕ್ರಿ ಇದು. ಬೇಕು ಅಷ್ಟೇ ಅದು.
ಏನೋ.
ಹಾಕು.
ಇರೋ ಮಸಾಲೆ ಎಲ್ಲ ಹಾಕ್ಬಿಡ್ಲಿ, ಸ್ವಲ್ಪ ನೀರು ಹಾಕ್ಬಿಡೋಣ.
ಇದು ಹಾಕ್ಬಿಟ್ಟು ಹಾಕೊಂಡಿದ್ರಿ.
ಸ್ವಲ್ಪ ನೀರು ಹಾಕಿದ್ ಬೇಯಿಸ್ಬೇಕಿರೋ.
ಏ ಬೇಡ, ಇರೋ.
ಓ, ಸಾಕು ಸಾಕು, ಆಮೇಲೆ ಅಟ್ಟು.
ಫಾಸ್ಟಿಕ್ಕು ಫಾಸ್ಟಿಕ್ಕು ಫಾಸ್ಟಿಕ್ಕು.
ಬೇಡ ಇರೋ, ಅದು ಮೆಲ್ಲು ಕುದಿ, ಮೆಲ್ಲಗೆ ಇದಾಗಬೇಕು ಅದು ಬಾಯ್ಲು.
ಡೇಯ್, ನೀರ್ ಹಾಕಿದ್ದೆ.
ಬಿಡ್ತಾ ಇರು ಚಿಕನ್ ನೀನು.
ಎಷ್ಟಿದೆ ನೋಡು ಚಿಕನ್, ಮಸಾಲೆ ಕಮ್ಮಿ ಹಾಕಿದ್ರು.
ನೀರು ಹಾಕ್ತೀವಿ.
ಸ್ವಲ್ಪ ಎತ್ತಿಟ್ಬಿಡೋ ಚಿಕನ್, ಇಲ್ಲ ಅಂದ್ರೆ ಲೈ.
ನೀರು ಹಾಕು, ಮಸಾಲೆ ಹಾಕು. ಇದೇನೋ ಇಷ್ಟು ದಪ್ಪ ಪೀಸುಗಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಲ್ಲ.
ಏಯ್, ಜಾಸ್ತಿ ಅಲ್ಲಿ ಮಸಾಲೆ ಗ್ರೇವಿ ಕಡಿಮೆ ಐತೆ, ಚಿಕನ್ ಜಾಸ್ತಿ ಆಗೋಯ್ತು.
ಆಯ್ತು. ನೀವು ಇದ್ರಿ.
ಇಲ್ಲ, ಮಾಡ ನೀರು ಸರ್, ವ್ಯವಸ್ಥೆ ಆಗೋ, ತಲೆ ಕೆಡ್ಸ್ಕೊಂಬೇಡ.
ಸಾಕೇನಾ?
ಈ ಫಸ್ಟ್ ಇದು ಬೈಲ್ ಆಗ್ಲಿರೋ. ನೀರು ಹಾಕು ಸ್ವಲ್ಪ, ನೀರು ಹಾಕು, ನೀರು ಹಾಕು.
ನೀರ್ ಹಟ್ರ, ನೀರ್ ಹಟ್ರ.
ಓಯ್, ಸೈಲೆಂಟ್ ಆಯ್ತು ಇಲ್ಲಿ. ಸಾಕಾ?
ಅಟ್ಟೊಟ್ಟಿನ ಸಾಕ್ಬಿಡು. ಚಿಕನ್ ಹಾಕಿ ಚಿಕ್ಕ ಚಿಕ್ಕದಾಗ.
ಡೈರೆಕ್ಟ್ ಹಾಕ್ಬಿಡ್ರು.
ಎಣ್ಣೆಯಲ್ಲಿ.
ಏಯ್, ಒಂದು ನಿಮಿಷ ಇರ, ಲಾಸ್ಟಲ್ಲಿ ಟೇಸ್ಟ್ ನೋಡಿ ಹಾಕೋಣ.
ಯಾಡ ಬರೀಪ.
ಬಿಡೋ ಬಿಡೋ ದಿಲೀಪ್ ಅಲ್ಲಿ.
ನಾವು ತಂದೆ 1.5 ಕೆಜಿನೋ.
ಅಲ್ಲಿ ಇರೋದು ಎಷ್ಟು ಅಲ್ಲಿ?
ಒಂದು ನಿಮಿಷನೋ, ಚಿಕನ್
ಎಣ್ಣೆ
ಬಿಡ, ಆಗೋಯ್ತು.
ಕಟ್ ಮಾಡು, ಚಿಕನ್ ಕಟ್ ಮಾಡಾಕು.
ಎತ್ಕೊಡ್ರಿ, ಎಣ್ಣೆ ಎತ್ಕೊಡ್ರಿ ಬೇಗ. ಎಣ್ಣೆ ಇದಲ್ಲ, ಅದು ಗ್ಲಾಸಲ್ಲಿ ಮಾಡಕ್ಕೆ.
ಇದೆ. ಖಾಲಿ. ಸಾಕಾ? ಫುಲ್ ಹಾಕ್ಬಿಡ್ಲ ಪ್ಯಾಕೆಟ್ ಫುಲ್ಲು?
ಏನ್ ನೋಡ್ರ ಫಸ್ಟ್ ಅದು.
ಏಯ್, ಟೇಸ್ಟ್ ಟೇಸ್ಟ್ ನೋಡೋ ನೀನು.
ಹಾಕ್ಬಿಡ್ರ, ಖಾಲಿ ಮಾಡ್ಬಿಡ್ರ.
ಉಪ್ಪು ಹಾಕದ ಫಸ್ಟು.
ಉಪ್ಪು ಹಾಕ್ಬೇಕಲ್ಲ.
ಫುಲ್ ಹಾಕ್ಬಿಡ್ಲೇನಾ ಉಪ್ಪು?
ಎಲ್ಲ ಹಾಕಿದ್ರು.
ಏಯ್ ಬೇಡ.
ಅರ್ಧ ಹಾಕಿ.
ರಾಕೇಶ್.
ಅವ್ನು ಹೆಂಗ್ ನಾಳೆ ಅಂದ್ಬಿಟ್ಟು.
ಕೊಡ್ದಿಲ್ಲ ಪಲ್ಯ ನನಗೆ.
ಅವ್ನು ಕರೆಕ್ಟಾಗಿದೆ ಅಂತ ನನಗೆ ಏನೋ ಓಕೆ ಅನಿಸ್ತು.
ಉಪ್ಪು ಕರೆಕ್ಟಾ?
ಉಪ್ಪು ಹಾಕ್ಬಿಟ್ಟು ಮಿಕ್ಸು.
ಹ್ಞೂ, ಉಪ್ಪು ಹಾಕ್ಬೇಕು, ಉಪ್ಪು ಹಾಕ್ಬೇಕು.
ಲೇ.
ಮಸಾಲೆ ಜಾಸ್ತಿ ಆಗ್ಬಿಟ್ಟಿದೆ.
ಖಾರ ಒಂದು ಸ್ವಲ್ಪ ಹಾಕ್ರಿ.
ಹಾಂ,
ಆ ಆ ಏನಂತ ಕೇಳ.
ಗೊತ್ತಿಲ್ಲ.
ಹಾಕ್ಲಾ ಫುಲ್ಲು?
ಸಾಕ್ ಬಿಡ್ರಿ, ಆಮೇಲೆ ನೋಡ್ಕೊಳ್ಳೋಣ ಬೇಕಾರೆ. ತಿರ್ಗಿಸಿ ಇಲ್ಲಿ ಅಷ್ಟೇ ತಟ್ಟೆ ತರಕ್ ಹೋದಲ್ಲ.
ಅತೀಫ್, ಓಯ್ ಅತೀಫ್, ಅಲ್ಲೊಂದು
ನಂದಲ್ಲ ಲಾವ.
ನೀ ಚೆಕ್ ಮಾಡ್ ಬಾ.
ಏಯ್,
ಏ, ಎಲ್ಲ ಮಾಡಿದ್ಮೇಲೆ
ಅದೇ.
ಎಲ್ಲ ಮಾಡಿದ್ದೆಲ್ಲ ನೀನೇ.
ಏನಪ್ಪ ನೋಡ್ಲಿ ಸುಮ್ಮನೆ.
ಏ ಬೇಯ್ಲಿ ಇರೋ ಇನ್ನಲ್ಲಿ. ಹ್ಞೂ, ಇವತ್ತೆಲ್ಲ ನಮ್ಮ ರೌಂಡ್ ಇವತ್ತೆಲ್ಲ ಮಾಡ್ತಾನೆ.
ಉಪ್ಪು ಖಾರ ನೀನೇ ಓದು ಫಸ್ಟು.
ನಾ ಅರ್ಚಿತ್ ಅಣ್ಣನು
ಅದು
ಏನಂತ?
ಹ್ಞೂ, ಅವನಿಂದ ಮಾಡ್ತಾನೆ.
ಬಂದಿಲ್ಲ.
ಅವನದೇನೋ ಮೈ ಕೈ ನೋವಂತೆ, ಸ್ನಾನ ಮಾಡಿ ಮಲ್ಕೊಂಡಿದ್ದೀನಿ ಅಂದ.
ನಮಗೂ ಮೈ ಕೈ ನೋವಣ ಕ್ರಿಕೆಟ್ ಆಡ್ಬಿಟ್ಟು.
ಆಂಟಿ
ನೋಡಿ ಅತ್ತೆ.
ಎಲ್ಲ ಹಾಕಿ.
ಈ ಪರೋಟ ರೆಡಿ. ನಮ್ಮ ಭಟ್ರು ನೋಡ್ರಿ ಅಲ್ಲಿ, ರೋಸರಿ ಚರ್ಚ್ ಭಟ್ರು ಇವರು.
ಓ ಸಾರ್ಲೆ ಪೋಡಂಗ ಉಪ್ಪು
ಇದ್ರ ನಮ್ಮಮ್ಮ ಹೇಳಿದ್ರು ಇದ್ರಿಂದ ಎತ್ಕೊ ಅಂತ.
ಅವನು ಅಲ್ಲಿದ್ದ ಅಣ್ಣ, ನಾನು ಅವಾಗ್ಲೇ ಅದೇ ಅಣ್ಣ ಹೇಳಿದ್ದ ಅವ್ನ
ನೀಟ ಚಪ್ಪು ಆಮಾವ.
ನಮ್ಮಮ್ಮ ಹೇಳಿದ್ರು
ಕುಳ್ಳನ್ಗೆ.
ಹಾ
ಅಲ್ಲಿದ್ದ ಗೊತ್ತಾ ಕುಳ್ಳ ಒಬ್ಬ,
ಬಾಕ್ಸ್ ಎತ್ಕೊಂಡ್ ಬಂದ್ಬಿಟ್ಟೆ
ಹಾ,
ಅವ್ನ ಹಂಗೆ ಅವನೇ.
ಮನೆಯಿಂದ. ನಮ್ಮಮ್ಮ ಹೇಳಿದ್ರು. ಆದ್ರೆ ನೋಡಿದ್ರೆ ಇಲ್ಲ ಇದ್ರಲ್ಲಿ.
ಅವನು ಭಯಂಕರ ಮಾಡ್ತಾನೆ.
ನೋಡಿ, ನಮ್ಮ ರೋಡಲ್ಲಿ ಪರೋಟ ಮಾಡ್ತಾವನೆ, ಪರೋಟ ಬಾಯ್.
ಓ ಅಣ್ಣ ತಮ್ಮಂದ್ರು ಮಾಡೋದು.
ಪರೋಟ
ಏ ಏ ಏ, ಯಾಕೋ?
ನೋಡಿ, ಏನೇನೋ ಮಾಡ್ತಾವನೆ, ಗೆರೆಗಳು ಎಳಿತಾವನೆ.
ಸಾರ್ಲಾ ಪೊಡಂಗ ಉಪ್ಪು.
ಅವ್ರ ಅಮ್ಮನೂ ಮಾಡ್ತಾರಲ್ಲ.
ಹ್ಞೂ.
ನೋಡಿ ಗಾಯ್ಸ್, ಗೆರೆ ಎಳಿತಾವನೆ ನಿಖಿಲ್ ಗೌಡ.
ನಿಂದು ಫ್ರೆಂಡ್ಸ್ ಇವತ್ತು ಟಿ ಶರ್ಟ್ ಹಾಕೊಂಡ್ರೆ.
ಇವನು ಇದೇ ದೋಸೆ ಚಪಾತಿ ಎತ್ತ ಎತ್ಕೊಂಬರೋ ಅಂದ್ರೆ ಮನೇಲೆ ಸಾಮಾನೆಲ್ಲ ಎತ್ಕೊಂಬಂದಾನೆ.
ನೋಡಿ ಫ್ರೆಂಡ್ಸ್, ನಾವು ಚಪಾತಿ ನೋಡಿದ್ರೆ ಬಿರಿಯಾನಿ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಬಿರಿಯಾನಿ.
ಏ, ಯಾಕೋ?
ಲೇ, ನಿನ್ಕಿಂತ ಯಾರೋ ಒಂದ್ ವರ್ಷ ದೊಡ್ಡೋಳಂತ.
ಇವರೇ ತಿನ್ಬಿಡ್ತಾರೆಲ್ಲ.
ನೋಡಿ, ನಮ್ಮ ರೋಡ ರಸ ಎಳಿತಾ ಇದ್ದಾನೆ, ಝೂಮ್ ಮಾಡಿ ನೋಡಿ.
ನೋಡಿ ಗಾಯ್ಸ್, ಗೌಡ ನೋಡಿ ನೋಡಿ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ನೋಡಿ, ಅವನು ಅವೇ ತಿನ್ಬಿಡ್ತಾನೆ ಅಂತ ಬಾಯಲ್ಲಿ ನೋಡಿ, ಅವನೇ ಜಾಸ್ತಿ ತುಪ್ಕೊಂತವನೆ.
ಅದು ಹಂಗಲ್ಲ, ಹಿಂಗೆ.
ಗಾಯ್ಸ್, ಸುಮ್ಮನೆ ನೋಡಲ್ಲ ನಾವು
ನಮ್ಮ ನಿಖಿಲ್ ಅಲ್ಲಿ ದೇವ್ಕೊಂಡು ತಿಂತವನೆ.
ಚಪಾತಿ ಎತ್ಕೊಂಡು ತಿಂತವ್ರೆ.